ಹೋಗುವ ಒಳ್ಳೆ ಜನ್ಮಕ್ಕೆ ಹೋಗ್ಲಿ ಅಂತ ಅಲ್ಲಿದ್ದವರೆಲ್ಲ ಸೇರಿ ಆ ಒಂದು ಸ್ಥಿತಿಯನ್ನು ಮಾಡಬೇಕು. ಯಾವುದು ಈ ಶ್ರಾದ್ದ ಕರ್ಮಾದಿಗಳು, ಈ ಸ್ಮಶಾನದಲ್ಲಿ ಅಂತ್ಯಕ್ರಿಯೆ ಎಲ್ಲ ಮಾಡ್ತಾರಲ್ಲ, ಆಗ ಅಲ್ಲಿದ್ದ ಒಗ್ಗಟ್ಟಿನವರು, ಅಂದ್ರೆ ಸಂಬಂಧಿಕರೆಲ್ಲ ಒಗ್ಗಟ್ಟಾಗಿರ್ತಾರಲ್ಲ, ಅವರೆಲ್ಲ ಯಾವ ರೀತಿ ಮಾಡಬೇಕು ಅಂತ ಹೇಳಿದ್ರೆ, ಅವನ ಮುಂದಿನ ಜನ್ಮಕ್ಕೆ ಬರ್ತಾ ಇದ್ದಾನೆ, ಆ ಮುಂದಿನ ಜನ್ಮಕ್ಕೆ ಹೋಗ್ಲಿ, ಮುಂದಿನ ಜನ್ಮವನ್ನು ತಾಳಲಿ ಅಂತೇಳಿ ಆ ಒಂದು ಸತ್ಯದ ಪ್ರಾರ್ಥನೆಯಿಂದ ಅವನನ್ನು ಪ್ರಪಂಚಕ್ಕೆ ಇಂದ ಪಂಚಭೂತಕ್ಕೆ ಸೇರಿಸಬೇಕು ಆ ದೇಹವನ್ನು. ಈ ಮನುಷ್ಯರು ಯಾಕೆ ಅಂತ ಕೇಳುದು, ಜೊತೆಗಿರುವ ಮನುಷ್ಯರು ಯಾಕೆ, ಯಾವ ಕಾರಣಕ್ಕೆ ಬೇಕಾಗಿರ್ತಾರೆ, ಯಾವ ಕಾರಣಕ್ಕೆ ಬೇಕಾಗಿ ಇರ್ಬೇಕು. ಮನುಷ್ಯ ಇನ್ನೊಂದು ಲೋಕಕ್ಕೆ ಹೋಗ್ಲಿಕ್ಕೂ ಇನ್ನೊಂದು ಜನ್ಮ ತಾಳಿ ಬರ್ಲಿಕ್ಕೂ ಈ ಜೀವಂತವಾಗಿರುವ ಮನುಷ್ಯ ಬೇಕು ಜೊತೆಗೆ. ಇವ ಜೀವಂತವಾಗಿರುವ ಸರಿ ಇದ್ರೆ ಮಾತ್ರ ಆಗುದು. ಜೀವಂತವಾಗಿದ್ದವ ಯಾವ ರೀತಿ ಇದ್ರೆ ಅದು ಯಾವ್ಯಾವ ರೀತಿ ಜನ್ಮವನ್ನೆಲ್ಲ ನೋಡ್ಲಿಕ್ಕೆ ಬೇಕಾಗಿ ಬರ್ತದೆ ಅಂತ ಹೇಳುದು, ಅನುಭವಿಸ್ಬೇಕಾಗಿ ಬರ್ತದೆ ಅಂತ ಹೇಳುದು. ಅಷ್ಟು ಸುಲಭ ಅಲ್ಲ ಮನುಷ್ಯ ಜನ್ಮ ಅಂತ ಹೇಳಿದ್ರೆ. ಕೊನೆಯವರೆಗೂ ಎಲ್ಲಾ ಜೀವರಾಶಿಗಳು ಎ- ಎಷ್ಟೆಲ್ಲ ಉಂಟು ಅಷ್ಟು ಜೀವರಾಶಿಗಳು ಇನ್ನೊಬ್ಬರು ಒಳಿತಿಗೆ ಬೇಕಾಗಿ ಬಂದವು. ನಮ್ಮ ಒಳಿತಿಗೆ ಬೇಕಾಗಿ ಇಲ್ಲಿ ಯಾವುದಿಲ್ಲ ಅಂತ ಹೇಳುದು. ನಮ್ಮ ಸ್ವಾರ್ಥಕ್ಕೆ ಬೇಕಾಗಿ ನಾವು ಏನು ಮಾಡ್ತಾ ಇಲ್ಲ, ನಮಗೆ ಗೊತ್ತೇ ಆಗುದಿಲ್ಲ. ನನ್ನದು ನನ್ನದು ಅಂತ ಮಾಡಿದ್ರೆ ಅದು ನಾಳೆ ಇನ್ನೊಬ್ಬನದ್ದು ಎಂಬ ಸತ್ಯ ನಮಗೆ ಗೊತ್ತಾಗುದಿಲ್ಲ ಅಂತ ಹೇಳುದು.
ಎಲ್ಲ ನನಗೆ ನನಗೆ ಅಂತ ಬಚ್ಚಿಟ್ಟಿದ್ದೆಲ್ಲ ಬೇರೆ.
ನನಗೆ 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 ಅಂತ ಹೇಳಿ ಬಚ್ಚಿಟ್ಟು ಬಚ್ಚಿಟ್ಟು ಇನ್ನೊಂದು ಮಾತಿದೆ ಅಲ್ಲ, ಅದು ಬಚ್ಚಿಟ್ಟದ್ದು ಪರರಿಗೆ,
ಹೊರರಿಗೆ, ಕೊಟ್ಟಿದ್ದು ತನಗೆ.
ಕೊಟ್ಟಿದ್ದು ತನಗೆ. ಆ ತನಗೆ ಎಂಬ ವಿಚಾರ ಸತ್ತು ಹೋದ ನಂತರ ಆಗುದು. ಗೊತ್ತಾಯ್ತಲ್ವ? ಹಾ, ಹೌದಪ್ಪ, ಇಂಥ ವ್ಯಕ್ತಿ ಅಂತೇಳಿ, ಇಂಥ ಸತ್ಯವಂತರು ಅಂತೇಳಿ ಅಲ್ವಾ? ಈ ಪುಣ್ಯಾತ್ಮ ಒಂದು ಹತ್ತು ವರ್ಷ ಬದುಕಬೇಕಿತ್ತು,
ಇದು ಸ್ವಲ್ಪ ಒಳ್ಳೇದಾಗುತ್ತೆ.
ಹಾ, ಇನ್ನು ಸ್ವಲ್ಪ ಒಳ್ಳೇದಾಗ್ತಿತ್ತು, ಒಳ್ಳೆಯ ಒಂದು ಗುಣ ಇದ್ದವರು, ಆ ಒಳ್ಳೆ ವ್ಯಕ್ತಿಯಪ್ಪ, ಆ ಚಿನ್ನದಂತ ಮನುಷ್ಯ ಅಂತ ಹೇಳುವ ಒಂದು ಸ್ಥಿತಿ ಬರಬೇಕು ಒಂದು ವ್ಯಕ್ತಿ ಮರಣಪಟ್ಟ ಮೇಲೆ. ಇದು ಹಾಗೆಲ್ಲ ಅಲ್ವಾ? ಆ ವ್ಯಕ್ತಿಗೆ ಒಳ್ಳೆಯ ಒಂದು ಸದ್ಯ ಸಿಗದಾಗೆ ಮನೇಲಿದ್ದವರೆಲ್ಲ ಪ್ರಾರ್ಥನೆ, ಅಯ್ಯೋ ಏನು ಅಳು, ಏನು ದುಃಖ, ಅಯ್ಯೋ ಅವ್ರು ಇರ್ತಿದ್ರೆ ಹಾಗೆ ಆಗ್ತಿತ್ತು, ಹೀಗೆ ಆಗ್ತಿತ್ತು. ಆತ್ಮಕ್ಕೆ ಸಂತೋಷವಾಗಿ ಹೋಗ್ಲಿಕ್ಕೆ ಆಗುದಿಲ್ಲ. ಅದನ್ನು ಸಂತೋಷ ಕಳಿಸಿಕೊಡಬೇಕು. ನಮ್ಮೊಟ್ಟಿಗೆ ಇದ್ದದ್ದು ಇಷ್ಟೇ ಸಮಯ, ಇಷ್ಟೇ ಋಣ ಇದ್ದದ್ದು ನಮ್ಮೊಟ್ಟಿಗೆ ಇರ್ಲಿಕ್ಕೆ ಹ ಎಂಬ ಸತ್ಯವನ್ನು ತಿಳಿದ್ರೆ ದುಃಖ ಇಲ್ಲ ಅಲ್ಲ. ಹಾ, ಬಂದು ಏನ್ ಬೇಕಾದನ್ನೆಲ್ಲ ನಡೆಸಿಕೊಟ್ರು, ನಮ್ಗೆ ಏನ್ ಬೇಕಾದ ಮಾಡಿದ್ರು, ಇವರ ಜೊತೆ ನಾವು ಜೀವನ ಮಾಡಬೇಕಾಗಿತ್ತು, ಇವರು ನಮ್ಮ ಜೊತೆ ಇದ್ರು ಎಂಬ ಸತ್ಯವನ್ನು ತಿಳಿದು ತೃಪ್ತಿಯಿಂದ ಇರುವುದು ಒಳ್ಳೆಯದು. ಆಗ ತೃಪ್ತಿ ಆಗುದು, ಆಗ ಅರಿವಾಗ್ತದೆ ನಾವು ಒಂದ್ ದಿವಸ ಹೋಗುದೇ, ಇಲ್ಲಿ ನಮ್ಮದೇನಿಲ್ಲ ಅಂತ. ಹಾ, ನಾವು ಹೇಗೆ ಇದ್ದೇವೆ, ನಮ್ಮಿಂದ ಏನಾಗಬೇಕೆಂಬುದು ಮಾತ್ರ ಸತ್ಯ.
ನೀನು ಹೇಗಿದ್ದೆ ಹಾಗೆ ನಿನ್ನ ಸುತ್ತಲಿದ್ದವರು ಪರಿವರ್ತನೆ ಆಗ ಅಲ್ವಾ? ನೀನು ಎರಡು ಜಾಸ್ತಿ ಊಟ ಮಾಡುದ ಮಾಡುವಾಗ ಅಮ್ಮ ಎರಡು ಜಾಸ್ತಿ ದೋಸೆ ಮಾಡಿಕೊಡು, ಅಮ್ಮ ಎರಡು ಜಾಸ್ತಿ ದೋಸೆ ಮಾಡಿಕೊಡ್ಬೇಕಾದ್ರೆ ನೀನು ಊಟ ಮಾಡಬೇಕು ಅಲ್ವಾ? ನೀನು ಊಟ ಮಾಡಿದ್ರೆ ಅಮ್ಮ ಹೇಗೆ ದೋಸೆ ಕೊಡ್ಲಿಕ್ಕೆ ಸಾಧ್ಯ? ಇದೇ ಹೇಳೋದು ವಿಷಯ. ಸಣ್ಣವನ್ನು ಮನೆಯಿಂದ ತಕೊಳ್ಳುವ, ಇದೇ ಬ್ರಾಡ್ ಮಾಡಿಕೊಂಡೇ ಹೋಗು. ನೀನು ಹೇಗಿದ್ದಿ ಹಾಗೆ ಎದುರಿದ್ದ ಖಂಡಿತ. ನೀನು ನಗ್ತೀಯ, ಅವರು ನಗ್ತಾರೆ. ನೀನು ಗೌರವ ಕೊಡ್ತೀಯ, ಅವರು ಗೌರವ ಕೊಡ್ತಾರೆ. ನೀನು ಶರಣಾಗತಿ ಆಗ್ತೀಯ, ಅವರು ಶರಣಾಗತಿ. ಹಾ, ಮೊದಲಿಗೆ ನಾವು ಪ್ರೀತಿಯಿಂದ ಮಾತಾಡ ಮಾತಾಡಿದ್ರೆ ಹೋಗ್ಬೋದು. ಹಾ, ದೊಡ್ಡವರ ಆಟಿಟ್ಯೂಡ್ ಅಹಂಕಾರ ಎಲ್ಲ ತೋರಿಸ್ಬೋದು. ತೋರಿಸಿದೆ ಅದು ಅವರ ಸ್ಥಿತಿ. ನಾವು ಪ್ರೀತಿಯಲ್ಲೇ ಮಾತಾಡುವ, ಹತ್ತು ಸಲ ಪ್ರೀತಿಯಲ್ಲಿ ಮಾತಾಡ, ಹನ್ನೊಂದನೇ ಸಲ ಅವರಿಗೆ ಗೊತ್ತಾಗ್ತದೆ ನಾನೇ ತಪ್ಪು ಅಂತ, ನನ್ನ ಅಹಂಕಾರವೇ ತಪ್ಪು, ನನ್ನ ಈ ವರ್ತನೆ ತಪ್ಪು, ಇವರ ಪ್ರೀತಿಯೇ ಸತ್ಯ, ಇವರ ಪ್ರೀತಿಯೇ ಸತ್ಯ, ಈ ಪ್ರೀತಿಗೆ ನಾವು ಸ್ವಲ್ಪ ಕೆಳಗೆ ಇಳಿಯುವ ಅಂತೇಳಿ ಹಂತ ಹಂತವಾಗಿ ಇಳಿದು ಹೋಗ್ತಾರೆ. ನಿಮ್ಮ ಧರ್ಮವನ್ನು ನೀವು ಬಿಡಬೇಡಿ, ನಿಮ್ಮ ಸ್ಥಿತಿಯನ್ನು ನೀವು ಬಿಡಬೇಡಿ, ನಿಮ್ಮ ಪ್ರೀತಿಯನ್ನು ಕಳೆದುಕೊಳ್ಬೇಡಿ. ನೀವು ಕೊಡುವ ಗೌರವವನ್ನು ಯಾವತ್ತೂ ಇದ್ರೂ ಬಿಡಬೇಡಿ, ಕೊಡ್ತಾನೆ ಇರಿ ಗೌರವವನ್ನು. ಹಾ, ಇದು ಹೇಳು. ಆಗ ಪ್ರೀತಿಯ ಶಕ್ತಿ ಅಂತ ಗೊತ್ತಾಗೋದು. ಪ್ರೀತಿಯಲ್ಲಿ ಎಷ್ಟು ಶಕ್ತಿ ಇದೆ, ಪ್ರೀತಿಯಲ್ಲಿ ದೇವರ ಪಾತ್ರ ಎಷ್ಟು ಉಂಟು, ಆ ಎನರ್ಜಿ, ಆ ಶಕ್ತಿ ಆ ಪ್ರೀತಿಯಲ್ಲಿ ಎಷ್ಟು ಉಂಟು ಅಂತೇಳಿ ಗೊತ್ತಾಗದ ಆ ದೇವರು ಗೊತ್ತಾಗುದಿಲ್ಲ. ಅದೇ ಹೇಳುದು, ಯಾವ ಭಕ್ತರು ಯಾರಾದ್ರು ಫೋನ್ ಮಾಡಿದ್ರು, ಈಗ ಡೆತ್ ಆಯ್ತು, ಡೆತ್ ಆದ್ರೆ ಆಗ್ತದೆ, ಅದೇ ಸತ್ಯ ಅಲ್ವಾ? ಹ? ಡೆತ್ ಆದ್ರೆ ಹಾಗೆ ಆಗ್ತದೆ, ಹುಟ್ಟಿದವ ಸಾಯಲೇಬೇಕು. ಸಾಯುವವ ಯಾವ ರೀತಿ ಸಾಯ್ತಾರೆ ಅಂತ ಅವರ ವಿಧಿ, ಅದೇ ರೀತಿ ಸಾಯುದು, ಅದೇ ರೀತಿ ಮರಣ ಅಷ್ಟೇ. ಸತ್ಯವನ್ನು ತಿಳಿದ್ರೆ ಮುಗೀತು. ಹೋಗ್ಲೇಬೇಕೆಲ್ಲರೂ, ಯಾರು ಯಾರಿಗೂ ಸ್ವಂತ ಇಲ್ಲ. ಕೊನೆಗೆ ನೋಡುದು ಫೋಟೋವನ್ನು ಮಾತ್ರ. ಆ ಫೋಟೋ ನೋಡಿ ಎಷ್ಟು ವರ್ಷ ಬರ್ತದೆ, ಇನ್ನೂರು ವರ್ಷ, ಮುನ್ನೂರು ವರ್ಷ, ಐನೂರು ವರ್ಷ ಸಹ ಬರ್ತದೆ. ಹ? ಒಂದು ಫೋಟೋಕ್ಕಿರೋ ವ್ಯಾಲ್ಯೂ ಆಲೋಚನೆ ಮಾಡ್ಬೋದು ಹ? ಅಲ್ವಾ? ಹೇಳುದು ಟೆಕ್ನಾಲಜಿ, ಒಂದು ಫೋಟೋ, ಒಂದು ಪೇಂಟಿಂಗ್. ಈಗ ರಾಜರ ಕಾಲದಲ್ಲೆಲ್ಲ ಆ ಇಂಥ ಇಂಥ ರಾಜರುಗಳು ಬಂದಿದ್ರು, ಈ ರೀತಿ ಇರ್ತಾರೆ ಅಲ್ವಾ? ಆ ಪೇಂಟಿಂಗಿಗೆ ಅಷ್ಟು ಬೆಲೆ ಅಂತ. ಆ ಪೇಂಟಿಂಗ್ ಅನ್ನು ನೋಡಿದ್ದಾನೆ ಆ ರಾಜನ ಕ್ಯಾರೆಕ್ಟರ್, ರಾಜನ ಒಂದು ಇದನ್ನು ಇಮ್ಯಾಜಿನೇಷನ್ ಮಾಡ್ಲಿಕ್ಕೆ ಸಾಧ್ಯ. ಹ? ಹೌದು, ಈಗ ಇದ್ದಿರ್ಬೋದು ಅಂತ. ಈಗ ಈಗ ಅದೇನಾಗಿ ಸಿನಿಮಾ ರೂಪದಲ್ಲಿ ಬರ್ತಾ ಉಂಟು ಹೊರಗೆ, ಅದು ಹೇಗೆ ಇದ್ದಿರ್ಬೋದು ಅಲ್ವಾ? ಈಗ ಅಂತವರದೆಲ್ಲ ಸಿನಿಮಾ ಬರ್ತದೆ ಅಂತ ಅವ್ರು ದೇಶಕ್ಕೆ ಎಷ್ಟು ಸೇವೆ ಮಾಡಿರ್ಬೋದು ಅಂತ ಕೇಳುದು. ಈಗ ಯಾವುದೋ ಒಂದು ಮೂವಿ ಬಂತಲ್ಲ, ಛಾವಾ ಅಂತ ಹೇಳಿ, ಬಾರಿ ಇಂಡಿಯಾದಲ್ಲಿ ಒಳ್ಳೆ ಹೆಸರುವಾಸಿಯಾಗಿ ಅಲ್ಲ, ಶಿವಾಜಿ ಮಗನದ್ದು ಮಗನದ್ದು ಮೂವಿ ಚಾವ ಅಂತ ಹೇಳಿ. ಈಗ ಅವ ಆ ರೀತಿಯಾಗಿ ಸೇವೆ ಮಾಡಿದ ಕಾರಣ ತಾನೆ ಆ ರೀತಿಯಾಗಿ ಒಂದು ಪ್ರಪಂಚಕ್ಕೆ ಏನೋ ಒಂದು ಅವ ಕೊಟ್ಟಿದ್ದಾನೆ, ದೇಶಕ್ಕೆ ಬೇಕಾಗಿ. ಈ ದೇಶವೇ ಪವಿತ್ರವಾಗಿರಬೇಕು, ಯಾವುದೇ ಕಾರಣಕ್ಕೂ ಈ ದೇಶದಲ್ಲಿ ಇದ್ದವರು ಇನ್ನೊಬ್ಬರಿಗೆ ಬಗ್ಲಿಕ್ಕೆ ಹೋಗಬಾರದು, ಶರಣಾಗತಿ ಆಗಬಾರದು. ಯಾರು ಹೋರಾಟ ಮಾಡಿದ್ರು ಪರವಾಗಿಲ್ಲ, ನಾನು ಒಬ್ಬನಾದ್ರೂ ಹೋರಾಟ ಮಾಡ್ತೇನೆ ಎಂಬ ಒಂದು ಸತ್ಯ ಸ್ಥಿತಿ ದೇಶಕ್ಕೆ ಬೇಕಾಗಿ. ಅಲ್ಲ, ನಾನು ನೋಡಲಿಲ್ಲ, ಫಿಲಮ್ ಅಲ್ಲಿ ನೋಡಲಿಲ್ಲ, ಅದರ ಒಂದು ಟ್ರೈಲರ್ ನೋಡ್ತಾ ಇದ್ದೆ, ಉಗುರು ತೆಗೆಯುವುದು, ನಾಲಿಗೆ ಕಟ್ ಮಾಡುವುದು.
ಅದು ಶಿವಾಜಿ ಮಗ. ಹ್ಮ್.
ಆಗ ಈ ದೇಶಕ್ಕೆ ಬೇಕಾಗಿ ಹೋರಾಟ ಮಾಡಿದವರಿಗೆ ಎಷ್ಟು ಶಿಕ್ಷೆ ಕೊಟ್ಟಿರ್ಬೋದು. ಆಗ ಇದನ್ನು ದೇಶದಲ್ಲಿ ಇರುವವರು ಪ್ರತಿಯೊಬ್ಬ ಯೋಚನೆ ಮಾಡ್ಬೇಕಲ್ಲ, ನಮ್ಮ ದೇಶ ಅಂದ್ರೆ ಏನು ಅಂತೇಳಿ.
ಸತ್ಯಗುರು.
ಅವ ಆ ರೀತಿಯಾಗಿ ಒಂದು ದಿನ ಜೀವನ ಮಾಡಿದಕ್ಕೆ ಅವನ ಜೀವನ ಎಷ್ಟು ವರ್ಷ ಇತ್ತು ಅಂತ ಗೊತ್ತಿಲ್ಲ, ಅವನ ಜೀವನ ಅಷ್ಟು ಸತ್ಯವಂತ ಸ್ಥಿತಿಯಲ್ಲಿ ಇರುವ ಕಾರಣ ಇವತ್ತು ಕೋಟ್ಯಾಂತರ ಕೋಟ್ಯಾಂತರ ಜನ ನೋಡ್ತಾರೆ, ಕಣ್ಣೀರಾಗ್ತಾರೆ, ಅಯ್ಯೋ ಅಂತೇಳಿ. ಇಷ್ಟೇ ಮಾಡ್ಬೋದು ಹೊರತು ಆ ರೀತಿಯಾಗಿ ನಾನು ಆಗಬೇಕು, ಆ ರೀತಿಯಾಗಿ ನಾನು ಇರಬೇಕು ಅಂತ ಹೇಳುವ ಒಂದು ಸ್ಥಿತಿ ಯಾರೊಳಗೆ ಬರುವುದಿಲ್ಲ. ಅದು ಬರಬೇಕು. ಅದು ಬಂದ್ರೆ ಬಹಳ ಒಳ್ಳೇದು. ಭಾರತ ಮಾತೆ ತಾಯಿಗೆ ತುಂಬಾ ಖುಷಿ ಆಗ್ತದೆ, ಓ ನನ್ನ ಮಡಿಲಲ್ಲಿರುವ ಮಕ್ಕಳೆಲ್ಲ ಇಂಥವ್ರಪ್ಪ ಅಂತ. ಹಾ, ಈಗ ಭಾರತ ಮಾತೆಗೆ ದುಃಖ ಆಗಿದೆ ಅಂತ ಹೇಳುದು, ಯಾವ್ಯಾವ ರೀತಿಯ ಮಕ್ಕಳೆಲ್ಲ ಇದ್ದಾರಪ್ಪ, ಯಾವ್ಯಾವ ರೀತಿಯ ಮಕ್ಕಳೆಲ್ಲ ಇದ್ದಾರೆ, ಇವರು ಸರಿ ಮಾಡುದು ಹೇಗೆ ಅಂತ. ಹಾ, ಈಗ ನಾವೆಷ್ಟು ಚೆನ್ನಾಗಿರ್ಬೇಕಾದ್ರೆ ಎಷ್ಟು ಜನ ಅವರ ದೇಹವನ್ನು ತ್ಯಾಗ ಮಾಡಿದ್ದಾರೆ, ಅವರ ಪ್ರಾಣವನ್ನು ಕೊಟ್ಟಿದ್ದಾರೆ, ಅವರ ಜೀವವನ್ನು ಕೊಟ್ಟಿದ್ದಾರೆ ನಮಗೆ ಬೇಕಾಗಿ. ಹ? ಇವತ್ತು we are Indians ಅಂತ ಹೇಳ್ತೇವೆ. We are Indians ಅಂತ ಹೇಳಲಿಕ್ಕೆ ಆ ಒಂದು ಮೂಲವಾಗಿ ಫೌಂಡೇಶನ್ ಆಗಿದ್ದವರು ಯಾರು ಅಂತ ಹೇಳ್ತಾರೆ. ಉದಾಹರಣೆಗೆ ಸಿನಿಮಾ ಬಂದದ್ದಷ್ಟೇ. ಎಷ್ಟೋ ದೇಶಭಕ್ತರಿದ್ದಾರೆ, ದೇಶಕ್ಕೆ ಬೇಕಾಗಿ ಸೇವೆ ಮಾಡಿದವರಿದ್ದಾರೆ ಅಲ್ವಾ? ಹಾಗೆ ನಮ್ಮ ಜೀವನ ಆ ರೀತಿ ಇರಬೇಕು ಅಂತ ಹೇಳುದು. ಈ ರೀತಿ ಎಲ್ಲ ಹೊರಗೆ ಬರುವುದನ್ನೇ ಗೊತ್ತಾಗೋದು. ಒಬ್ಬ ಸತ್ಯವಂತ ನೋಡ್ತಾನೆ ಕಥೆಯನ್ನು, ಅವನೊಳಗೆ ಏನೋ ಒಂದು ವಿಷಯ ಇರ್ತದೆ, ಒಂದು ಕಾಲದಲ್ಲಿ ಅವನೊಟ್ಟಿಗೆ ಅವನು ಇದ್ದಿರ್ಬೋದು, ಆ ಕನೆಕ್ಷನ್ ಇದ್ದಿರ್ಬೋದು ಒಂದು ಜನ್ಮದಲ್ಲಿ. ಇದೆಲ್ಲ ಹೇಳಲಿಕ್ಕಾಗ್ತದೆ, ಇದೆಲ್ಲ ಗೊತ್ತಾಗ್ತದೆ. ಆ ಕತೆ ಹೊರಗೆ ಬರಬೇಕು ಅಂತ ಹೇಳಿದ್ರೆ ಅವನ ಆತ್ಮ ಎಷ್ಟು ಶುದ್ಧವಾಗಿರಬೇಕು. ಆ ಆತ್ಮ ಬಿಡುವುದಿಲ್ಲ ನೋಡು, ಆತ್ಮ ತೋರಿಸೇ ತೋರಿಸ್ತದೆ ದೇಶಕ್ಕೆ ಪುನಃ. ಅರ್ಥ ಆಯ್ತಲ್ಲ? ಒಬ್ಬರಿಂದ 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 ಟಚ್ ಆಗಿ ಟಚ್ ಆಗಿ ಟಚ್ ಆಗಿ ಆ ಸತ್ಯ ಎಂಬುದು ಸಾವಿರಾರು ಮಕ್ಕಳಿಗೆ ಗೊತ್ತಾಗಬೇಕು, ಈ ಪ್ರಪಂಚಕ್ಕೆ ಗೊತ್ತಾಗಬೇಕು. ಒಂದಲ್ಲ ಒಂದು ದಿನ ಸತ್ಯ ಎಂಬುದು ಗೊತ್ತಾಗ್ತದೆ ಅಂತ ಹೇಳಲಿಕ್ಕೆ ಕೆಲವೆಲ್ಲ ಈ ಈ ಸಿನಿಮಾದಿಂದ ನಾವು ತಿಳಿದುಕೊಳ್ಬೇಕು, ಕಥೆಯಿಂದ ತಿಳಿದುಕೊಳ್ಬೇಕು. ಹಾ, ಏನೆಲ್ಲ ಮಾಡಿದ್ದಾರೆ ದೇಶಕ್ಕೆ ಬೇಕಾಗಿ ಅಂತ ಹೇಳಿ. ಆ ಕಥೆಯನ್ನು ಒಬ್ಬ ಪ್ರೊಡ್ಯೂಸ್ ಮಾಡ್ತಾನೆ ಅಂತ ಹೇಳಿದ್ರೆ ಅವನಿಗೂ ಆ ಕಥೆಗೂ ಅವನಿಗೂ ಆ ವ್ಯಕ್ತಿಗೂ ಅವನಿಗೂ ಆ ಕಾಲಕ್ಕೂ ಏನೋ ಒಂದು ಸಂಬಂಧ ಇದೆ ಅಂತೇಳಿ ಅರ್ಥ ಅಲ್ವಾ? ಸುಮ್ಮನೆ ಆಗ್ತದ?
ಹಾ, ಇದನ್ನೆಲ್ಲ ಅರ್ಥ ಮಾಡಿಕೊಳ್ಬೇಕು. ಇದನ್ನೆಲ್ಲ ಅರ್ಥ ಮಾಡಿಕೊಂಡು ಗೊತ್ತಾಗ್ತದೆ ಅಂತ ಹೇಳುದು. ಸತ್ಯ ಅಂದ್ರೆ ಏನು, ಮನುಷ್ಯನ ಜನ್ಮ ಅಂದ್ರೆ ಏನು, ಯಾಕೆ ಬೇಕಾಗಿ ಹೀಗೆಲ್ಲ ಆಗ್ತಾ ಉಂಟು, ಪ್ರಪಂಚದಲ್ಲಿ ಯಾಕೆ ಬೇಕಾಗಿ ಇದೆಲ್ಲ ಬೆಳೀತಾ ಉಂಟು, ಯಾಕೆ ಇದು ನಮ್ಮ ಕಣ್ಣಲ್ಲಿ ಕಾಣ್ತದೆ ಎಂಬ ವಿಷಯವನ್ನೆಲ್ಲ ತಿಳಿಬೇಕು ನಾವು. ಇದೆಲ್ಲ ನಾವು ತಿಳಿಯುವಾಗ ನಮಗೆ ಗೊತ್ತಾಗುದು, ಓ ಇಷ್ಟು ವ್ಯಾಲ್ಯೂ ಉಂಟಪ್ಪ ನಮ್ಮ ಒಳ್ಳೆತನಕ್ಕೆ, ಇದು ಸಾಯುವುದಿಲ್ಲ ಒಳ್ಳೆತನ ಎಂಬುದು. ಒಳ್ಳೆತನ ಎಂಬುದು ಮತ್ತೆ ಮತ್ತೆ ಹುಟ್ಟಿಕೊಳ್ತದೆ, ಇನ್ನೂ ಇನ್ನೂ ಹೇಳ್ತದೆ. ಆ ಒಳ್ಳೆಯವನೊಟ್ಟಿಗೆ ಕೆಟ್ಟವನು ಕಣ್ಣಿಗೆ ಕಾಣ್ತಾನೆ ನಾವು, ಆ?
Guruve
ಅಲ್ವಾ? ಈ ಪ್ರಪಂಚಕ್ಕೆ ಇಬ್ಬರು ಕಾಣ್ತಾರಲ್ಲ, ರಾಮ ಕಂಡ ರಾವಣ ಕಾಣಬೇಕು, ರಾವಣ ಕಂಡ ರಾಮ ಕಾಣಬೇಕು, ಇಬ್ಬರು ಕಾಣಬೇಕು. ಹ?
ಹೌದು, ಇಲ್ಲಾಂದ್ರೆ ಒಳ್ಳೇದು ಅಂತ ಹೇಳಕ್ಕಾಗಲ್ಲ, ಕೆಟ್ಟದ್ದು ಅಂತ ಹೇಳಕ್.
ಹಾ. ಅಲ್ವಾ? ಅದೇ ಹೇಳುದು,
Opposite to face to face.
ಅಷ್ಟು ಸುಲಭ ಇಲ್ಲ ಅಂತ ಹೇಳುದು. ಹಾಗೆ ಒಳ್ಳೆತನ ಎಂಬುದು ಬಹಳ ಶ್ರೇಷ್ಠ. ಇವತ್ತಲ್ಲ ನಾಳೆ ನಿಮ್ಮ ಒಳ್ಳೆತನ ಎಂಬುದು, ನಿಮ್ಮ ಮನಸ್ಸಿನಲ್ಲಿರುವ ಒಳ್ಳೆಯ ವಿಷಯ, ಸತ್ಯ ವಿಷಯ ಎಂಬುದು ಉಂಟಲ್ಲ, ಅದು ಆಗುವಲ್ಲಿವರೆಗೆ ನೀವು ಜನ್ಮ ತಾಳ್ತಾನೆ ಇರ್ತೀರಿ, ಬರ್ತಾನೆ ಇರ್ತೀರಿ, ಯಾವುದೋ ಒಂದು ರೂಪದಲ್ಲಿ ನೀವು ಕಣ್ಣಿಗೆ ಕಾಣ್ತಾ ಇರ್ತೀರಿ ಅಂತ ಹೇಳುದು. ಅದಕ್ಕೆ ಉದಾಹರಣೆ ಹೇಳಿದ್ರು ಚಾವ ಹೂವಿದ್ದು ಅವನು ಅಂತದ್ದು ಶಿವಾಜಿಯ ಮಗನ ಕಥೆ ಅಲ್ವಾ?
ಹೌದು, ಸಂಭಾಷಣೆ
ಹಾ. ಉದಾಹರಣೆ
ಅಲ್ವಾ?
ಸತ್ಯ, ಅವನ ಒಳ್ಳೆತನ ಅದು. ಇವತ್ತು ಪ್ರಪಂಚದಲ್ಲಿ ಇಷ್ಟೆಲ್ಲ ಜನಗಳು ನೋಡುದು, ಕೇವಲ ಭಾರತ ದೇಶದಲ್ಲಿ ನೋಡುದಲ್ಲ, ಪ್ರಪಂಚದಾದ್ಯಂತ ನೋಡ್ ನೋಡ್ತಾರೆ ಅಂತ ಹೇಳಿದ್ರೆ ಏನು?
ಎಲ್ಲ ಕಡೆ.
ಹ? ಹಾಗೆ ಒಳ್ಳೆತನಕ್ಕೊಂದು ಉದಾಹರಣೆ ಹೇಳಿದ್ ನಾನು. ಹ? ಹಾಗೆ ನಮ್ಮ ಒಳ್ಳೆತನಕ್ಕೆ ಮರಣ ಇಲ್ಲಪ್ಪ, ಅದು ಒಂದಲ್ಲ ಒಂದು ದಿನ ಅಷ್ಟು ಜನಕ್ಕೆ ಅದು ಉಪಕಾರ ಆಗಿ ಆಗ್ತದೆ. ಸತ್ಯವನ್ನು ತಿಳಿದೇ ತಿಳಿತಾರೆ, ಕಣ್ಣೀರು ಹಾಕುವವರು ಅಕ್ಕಿ ಆಗ್ತಾರೆ. ಆ, ಇಂಥ ಒಬ್ಬ ಮಗ ಬೇಕು ಅಂತೇಳಿ ಪ್ರಾರ್ಥನೆ ಮಾಡುವ ಅಮ್ಮಂದ್ರು ಇರ್ತಾರೆ.
ಸರಿ.
ಆಗ ಇದೆಲ್ಲ ನಾವು ಸ್ವಲ್ಪ ಯೋಚನೆ ಮಾಡಬೇಕು. ಇದೆಲ್ಲ ತಿಳಿಯಲಿಕ್ಕೆ ಗುರುಗಳ ಹತ್ರ ಬರ್ಬೇಕು ಹೊರತು ನಿಮ್ಮ ನಿಮ್ಮ ನೀವು ನೀವು ಮಾಡಿದ ವಿಷಯವನ್ನೆಲ್ಲ ಅದೆಲ್ಲ ಬಂದು ಗುರುಗಳ ಹತ್ರ ಹೇಳುದುಂಟಲ್ಲ, ಅದು ನಾಚಿಕೆ. ಅದೇನಾಗಬೇಕಾದಾಗ್ತದೆ. ಮನುಷ್ಯ ಜನ್ಮವನ್ನು ಹೇಗೆ ರೆಡಿ ಮಾಡುದು, ಈ ಜನ್ಮಕ್ಕೆ ಏನು ಅರ್ಥ ಕೊಡುದು, ಇದನ್ನು ಯಾವ ರೀತಿ ತಗೊಂಡು ಹೋಗಬೇಕು ಅಂತ ಹೇಳೋದಕ್ಕೆ ಗುರು ಬೇಕು. ಅರ್ಥ ಆಯ್ತಾ? ಶುಭ Thiruchitrambalam.
Guruve
Guruve Sharanam. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
Sharanam. Shivaaya.